ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ಈಗ ಬೊಮ್ಮನಹಟ್ಟಿ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಬತ್ನಾಲ್ಕರಲ್ಲಿ ಮೂವತ್ತೆರಡು ಎಕರೆ ಪಾರಂಪರಿಕ ಗುಡ್ಡ ಅಂತ ಇದೆ.
ಹ್ಞೂ ಓಕೆ ಓಕೆ
ಆ ಜಾಗದಲ್ಲಿ ಮನೆ ನಿರ್ಮಾಣ ಮಾಡ್ತಿದ್ದಾರೆ. ಅವರಿಗೆ ನಿಮ್ಮ ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಟ್ಟಿದ್ದೀರಿ.
ಹ್ಞೂ
ಇದಕ್ಕೇನು ಹೇಳ್ತೀರಿ ಸರ್?
ಇಲ್ಲ, ನಮ್ಮಲ್ಲಿ as per K R C ಏನಿರುತ್ತೆ, ಆ, ಕರ್ನಾಟಕ ವಿದ್ಯುತ್ ನಿಯ- ನಿಯಂತ್ರಣ ಆಯೋಗ ಅಂತಿದೆ.
ಹ್ಮ್.
ಯಾವ್ದಾದಕ್ಕೆ ತೋಟದ ಮನೆಗಳಿಗೆ ಅಥವಾ I P ಸೆಟ್ಗೆ ಅಥವಾ ಏನೇ ಕಮರ್ಷಿಯಲಲ್ಲಿ ಯಾವುದೋ ಒಂದು ದಾಖಲಾತಿ ಇಂಥ ದಾಖಲಾತಿ ಪಡಿಬೇಕು ಅಂತ ರೂಲ್ಸ್ ಇದೆ.
ಹ್ಮ್.
ಸೊ ಅದೇ ಬೇಸಿಸ್ ಮೇಲೆ ನಾವು ಅದೇ ದಾಖಲಾತಿ ತೊಗೊಂಡು ನಾವು ಪವರ್ ಸಪ್ಲೈ ಕೊಟ್ಟಿರ್ತೀವಿ. ಬಟ್ ಅವ್ರೇನು ಇದಕ್ಕೆ ಈಗ ಅವ್ರ ತೋಟದ ಮನೆ ಅಂತ ಬಂದಾಗ ರೀಸೆಂಟಾಗಿ ಒನ್ ಇಯರ್ ಬ್ಯಾಕ್ ಒಂದು ಆರ್ಡರ್ ಆಗಿತ್ತು ಸರ್ಕಾರದಿಂದ, ತೋಟದ ಮನೆ ಕರೆಂಟ್ ಕೊಡ್ಬೋದು ಅಂತ. ಸೊ ತೋಟದ ಮನೆ ಅಂತಂದ್ರೆ ಅವ್ರದ್ದು I P set ಅಂದರೆ ಅಲ್ಲಿ ಆ, ಇದು ಇದ್ದರೆ ಏನು ಅವ್ರದ್ದು ಜಮೀನಿತ್ತು, ಆ ಜಮೀನು ಸ್ವಂತ ಜಮೀನಿತ್ತು, ಅದರಲ್ಲಿ ಮನೆ ಕಟ್ಕೊಂಡಿದ್ರೆ ಕೊಡಕ್ಕೆ ಪ್ರಯೋಜನ ಇದೆ. ಈಗ ತಾವು ಹೇಳ್ತಾ ಇರೋದು ಪರಂಪೋಕು ಅಂತ ಹೇಳ್ತಾ ಇದ್ದೀರಿ. ಅದನ್ನು ನೋಡ್ತೀನಿ, ಸ್ವ ಸ್ಥಳ ಪರಿಶೀಲನೆ ಮಾಡಿ ಆ ಥರ ನನಗೆ ಸ್ಥ ಅದನ್ನು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಲೆಟ್ರ್ ಬರಿತೀವಿ. ಅವರಿಂದ ಡೀಟೇಲ್ಸ್ ಹೌದು, ಅದು ಆ, ಪರಂಕ ಪರಂಪೋಕು ಭೂಮಿ ಅಂತಲೇ ಕಣ್ಣು ಅಂದರೆ ನೀವು ಗುಡ್ಡ ಪರಂಪೋಕು ಅಂತ ಹೇಳ್ತಾ ಇದ್ದೀರಲ್ವ, ಅಥವಾ ಗೊ- ಗೊ- ಸರ್ಕಾರಿ ಜಮೀನು ಅಂತ ಹೇಳ್ತಾ ಇದ್ದೀರಿ?
ಅದು ಆಟಿತ್ತು ನಾವ್ ಹೇಳ್ತಲ್ಲ, ಪ- ಪಾಣಿ ಒಳಗೆ ಬರ್ತಾ ಇದೆ ಆ ಥರ.
ಓಕೆ ಓಕೆ ನಾನು ಅದು ಐಡಿಯಾ ಇಲ್ಲ. ಸೊ ಅದನ್ನು ನಾನು ವೆರಿಫೈ ಮಾಡ್ತೀನಿ. ವೆರಿಫೈ ಮಾಡಿ ಹಂಗೇನಾದರೂ ನಮಗೆ ಅದು ತ- ತಪ್ಪಂತ ಕಂಡುಬಿಡೋ ಕೆ ಆರ್ ಸಿ ಎಲ್ಲ ರೂಲ್ಸ್ ಇದೆ. ಫ್ರಾಡ್ ಡಾಕ್ಯುಮೆಂಟ್ಸ್ ಏನಾನ ನಮ್ಮಲ್ಲಿ ಕೊಟ್ಟಿದ್ರೆ ಅಥವಾ ತಪ್ಪು ಮಾಹಿತಿ ನಮ್ಮಲ್ಲಿ ಕೊಟ್ಟು ವಿದ್ಯುತ್ ಸರಬರಾಜು ಮಾಡ್ಕೊಂಡಿದ್ರೆ ತಕ್ಷಣವೇ ವಿದ್ಯುತ್ ಕಡಿತಗೊಳಿಸ್ಬೇಕಂತಿದೆ. ಸೊ ಅದ್ರ ಪ್ರಕಾರ ನಾವು ಅದನ್ನು ಕ್ರಮ ತಗೊಳ್ತೀವಿ.
ಈಗ ಈಗ ಸುಮಾರು ಎರಡು ವರ್ಷದಿಂದ ಅಲ್ಲಿ ಅವರು ನಮ್ಮ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಎರಡು ವರ್ಷದಿಂದ ಸಂಪರ್ಕ ಇದೆ.
ಹ್ಮ್.
ಇದು ನಿಮ್ಮ ಹಾಂ ಹ್ಞೂ ಸಂಪರ್ಕ ಯಾವಾಗ ಕೊಟ್ಟಿರಿ ಸರ್?
ಎರಡು ವರ್ಷದಿಂದ ಇಲ್ಲ, ಸಪ್ಲ ಸಂಪರ್ಕ ಇಲ್ಲ. ಎರಡು ವರ್ಷದಿಂದ ಇಲ್ಲ. ನಾವು ನಿಯರ್ ಒನ್ ಇಯರ್ ಆಗಿರ್ಬೋದು, ನನ್ನ ಗಮನಕ್ಕೆ ಬಂದಂಗೆ ಒನ್ ಇಯರ್ ಆಗಿರ್ಬೋದು ಅಷ್ಟೇ.
ಈಗ ಸರ್, ಅದು ನಿಮಗೆ ಸಂಪರ್ಕ ಕಲ್ಪಿಸ್ಕೊಟ್ರೆ ಅದಕ್ಕೆ ಏನೇನು ದಾಖಲಾತಿ ಕೊಟ್ಟಿದ್ರು ಸರ್ ಅವರು?
ಓಕೆ. ಅದೇ ನಾನು ಹೇಳ್ತೀನಲ್ಲ, as per K R C ಅಲ್ಲಿ
ಅಲ್ಲ, ಅದೇನಾದ್ರು ಫೈಲ್ ತಮ್ಮಂತ ತಮ್ಮ ಹತ್ರ ಇಟ್ಕೊಂಡಿದ್ರಿ?
ಫೈಲು ತೆಗೆದು ತೆಗೆದು ಕೊಡಬೇಕಾಗ್ತದೆ. ಈಗ ನನ್ನ ಹತ್ರ ಇಲ್ಲ ಅದು. ದ- ಮತ್ತು ದಾಖಲೆಗಳ ರೆಕಾರ್ಡ್ ರೂಮಲ್ಲಿ ಓಪನ್ ಮಾಡಿ ತೆಗೆಸ್ಕೊಡ್ಬೇಕಾಗ್ತದೆ. ಬಟ್ ನಾನು ಹೇಳ್ತೀನಲ್ಲ, as per K R C norms ಏನೇ ಇರಲಿ, ಈಗ ಮನೆಗಳಿಗಾದರೆ ಎನ್ ಒ ಸಿ, ಕಮರ್ಷಿಯಲ್ ಆದರೆ ಕಮರ್ಷಿಯಲ್ ಲೈಸೆನ್ಸು, ಅಥವಾ ಬ- ಇದು ಇಂಡಸ್ಟ್ರಿಗೆ ಆದರೆ ಇಂಡಸ್ಟ್ರಿಯಲ್ ಲೈಸೆನ್ಸು ಅವೆಲ್ಲ ಇರ್ತದೆ. ಈಗ ತೋಟದ ಮನೆ ಅಂತ ಬಂದಾಗ ಅವ್ರದ್ದು ಪಾಣಿ ಮತ್ತು ವಿಲೇಜ್ ಅಕೌಂಟ್ ಒಂದು ಲೆಟ್ರು, ಈ ಥರ ಮನೆ ಕಟ್ತಾ ಇದ್ದಾರೆ ಅಥವಾ ಸಮಥಿಂಗ್ ಅಂತ ಲೆಟ್ರ್ ಕೊಟ್ಟರೆ ನಾವು ಅದ್ರ ಬೇಸಿಸ್ ಮೇಲೆ ಮಾಡಿರ್ತೀವಿ ಅಷ್ಟೇ. ಸೊ ಅದು ನೀವು ಹೇಳ್ದಂಗೆ ಅವ್ರ ಜಾಗ ಅದನ್ನು ಫ್ರಾಡಂಟ್ ಅಂತ ಅಥವಾ ತಪ್ಪು ತಪ್ಪು ಮಾಹಿತಿ ಕೊಟ್ಟು ನಮ್ಮ ಹತ್ರ ವಿದ್ಯುತ್ ಸರಬರಾಜು ಮಾಡ್ಕೊಂಡಿದ್ರೆ, as per K R C ನಾಮ್ಸಲ್ಲೇ ಇದೆ. ಅವ್ರು ತಪ್ಪು ಮಾಹಿತಿ ಕೊಟ್ಟಿದ್ರೆ ನಾವು ಅದನ್ನು ಡಿಸ್ಕೌಂಟ್ ಮಾಡಿ ಅದನ್ನು ಮುಂದಿನ ಕ್ರಮ ಕೈಗೊಳ್ತೀವಿ ಅದನ್ನು.
ಯಾವ ರೀತಿ?
ಹಾಂ, ಅದೇನೆ ಅದೇ ನಾವು ಏನು ಮಾಡ್ತೀವಿ, ಅವ್ರಿಗೆ ನೀವು ಈ ಥರ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ, ಈ ಥರ ನಮಗೆ ಈ ಥರ ಗೌರ್ಮೆಂಟ್ ಜಾಗ ಅಂತ ಬ- ಡೆ- ನಮಗೆ ಇನ್ಫಾರ್ಮೇಷನ್ ಬಂದಿದೆ, ಮಾಹಿತಿ ಇದೆ. ಸೊ that ನೀವು ಯಾವುದೇನಾರ ನಿಮ್ಮದು ನಿಮ್ಮದೇ ಅಂತ ಜಾಗ ಅಂಬೋದಕ್ಕೆ ನಮಗೆ ದಾಖಲಾತಿ ಮೂರು ತ್ರೀ ತ್ರೀ ಡೇಸಲ್ಲಿ ನೋಟಿಸ್ ಕೊಡ್ತೀವಿ. ಅವರೇನಾರ ಮಾಹಿತಿ ಕೊಡಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ವಿತೌಟ್ ಎನಿ ಫರ್ದರ್ ನೋಟಿಸ್ ನಾವು ಅದನ್ನು ವಿತ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.